ನಮಸ್ಕಾರ ವೀಕ್ಷಕರೇ, ಪುತ್ತೂರಿನಲ್ಲಿ ಕೆಲ ದಿನಗಳಿಂದ ಸಂಚಲನ ಮೂಡಿಸ್ತಾ ಇರುವಂತಹ ಸುದ್ದಿ ಅಂತ ಹೇಳಿದ್ರೆ, ನಮ್ಮ ಪುತ್ತೂರಿನ ತಾಲೂಕು ಆಡಳಿತ ಸೌಧ ಮುಂಭಾಗದಲ್ಲಿ ಬಡ ಕುಟುಂಬವೊಂದು ನಮಗೆ ನ್ಯಾಯ ಬೇಕು ಅಂತ ಹೇಳಿ ಮರದ ಕೆಳಭಾಗದಲ್ಲಿ ಮನೆಯನ್ನ ಮಾಡ್ಕೊಂಡಿದ್ದಾರೆ. ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇರುವಂತದ್ದು. ಇವರು ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮದ ಕಾಪಿನ ಬಾಗಿಲು ನಿವಾಸಿಗಳಾಗಿರುವಂತಹ ರಾಧಮ್ಮ ಮತ್ತು ಮುತ್ತುಸ್ವಾಮಿಯವರು ಏಕಾಏಕಿಯಾಗಿ ಅಧಿಕಾರಿಗಳು ಮನೆಗೆ ಬರ್ತಾರೆ. ಇವರು ನೆಲೆಸಿರುವಂತಹ ಮನೆಯನ್ನ ಧ್ವಂಸ ಮಾಡ್ತಾರೆ. ಇಲ್ಲಿಂದ ನೀವು ಹೋಗ್ಬೇಕು ಅಂತ ಹೇಳ್ತಾರೆ. ಹೀಗಾಗಿ ಇವರು ದಿಕ್ಕೇ ತೋಚದ ಹಾಗೆ ಇದ್ದ ಬದ್ದ ಎಲ್ಲಾ ಅಧಿಕಾರಿಗಳನ್ನ ಕೂಡ ನಮಗೆ ನ್ಯಾಯ ಕೊಡಿ ಅಂತ ಕೇಳಿ ಆಗಿದೆ, ಯಾವುದೇ ಪ್ರಯೋಜನ ಆಗಿಲ್ಲ. ಹಾಗಾಗಿ ಇದೀಗ ನಮ್ಮ ಪುತ್ತೂರಿಗೆ ಬಂದಿದ್ದಾರೆ. ಪುತ್ತೂರಿನ ಮಿನಿ ವಿಧಾನಸೌಧ ಮುಂಭಾಗದಲ್ಲಿರುವಂತಹ ಮರದ ಕೆಳಗಡೆ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ರಾತ್ರಿ ಕೂಡ ಇಲ್ಲೇ ಮಲಗ್ತಾರೆ. ಮೊನ್ನೆ ಯಾವಾಗ ಇಲ್ಲಿ ಬಂದು ಇವರು ಅಹೋರಾತ್ರಿ ಧರಣಿಯನ್ನ ಪ್ರಾರಂಭ ಮಾಡಿದ್ರು, ಅವತ್ತಿನಿಂದ ಸ್ನಾನ ಕೂಡ ಮಾಡ್ಲಿಲ್ಲ. ಇವಾಗಿನ ಚಳಿ ಹೇಗೆ ಅಂತ ನಮಗೆ ಗೊತ್ತಿದೆ. ಬಟ್ ಇದ್ರ ನಡುವೆ ಕೂಡ ಇದೇ ಮರದ ಕೆಳಗೆ ನಿಂತು ನಮಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಅವರು ಹೇಳ್ತಾ ಇರುವಂತದ್ದು, ನಿಮಗೆ ನ್ಯಾಯ ಕೊಡೋದಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನಮಗೆ ದಯಾಮರಣವನ್ನ ಕರುಣಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ನಿನ್ನೆ ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈ ಅವರು ಈ ಒಂದು ಬಡ ಕುಟುಂಬದ ಜೊತೆಗೆ ಮಾತನಾಡಿದ್ದಾರೆ, ಭರವಸೆಯನ್ನ ನೀಡಿದ್ದಾರೆ, ನಿಮಗೆ ನ್ಯಾಯ ಕೊಡಿಸುವಂತ ಎಲ್ಲ ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತ. ಹಾಗಾಗಿ ಇವಾಗ ಈ ಕುಟುಂಬ ಏನ್ ಹೇಳುತ್ತೆ, ನಡೆದಿರುವಂತಹ ಘಟನೆಗಳು ಏನು, ಇವೆಲ್ಲವನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಬನ್ನಿ. ಪುತ್ತೂರು ಮಿನಿ ವಿಧಾನಸೌಧದ ಮುಂಭಾಗದಲ್ಲಿರುವಂತಹ ವಿಶಾಲವಾದ ಮರದ ಕೆಳಗೆ ಇದನ್ನೇ ಮನೆ ಮಾಡಿಕೊಂಡಿದ್ದಾರೆ. ಇಲ್ಲೇ ಬ್ಯಾನರ್ ಅನ್ನ ಹಾಕಿದ್ದಾರೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಹಾಕಿ ನಮಗೆ ನ್ಯಾಯ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕೂತಿರುವಂತಹ ರಾಧಮ್ಮ ಹಾಗೇನೆ ಮುತ್ತುಸ್ವಾಮಿ ಅವರ ಕುಟುಂಬ. ಮಗಳಿದ್ದಾರೆ, ಮಗ ಇದ್ದಾರೆ, ಮಾತಾಡಿಸ್ಬೇಕು. ನಮಸ್ತೆ.
ನಮಸ್ತೆ.
ನೀವು ಕೌಕ್ರಾಡಿ ಅವರು, ಬಟ್ ನಮ್ಮ ಪುತ್ತೂರಿನಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ ಸರ್. ಘಟನೆ ಏನಾಯಿತು ಪ್ರಾರಂಭದಿಂದ ಹೇಳೋದು?
ಪ್ರಾರಂಭದಿಂದ ಹೇಳುವುದಾದರೆ ಎರಡು ಸಾವಿರದ ಎರಡು ಸಾವಿರದ ಹದಿಮೂರು ಅಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕು ಹದಿಮೂರು ಹನ್ನೊಂದನೇ ತಿಂಗಳಲ್ಲಿ ಮನೆ ಒಡೆದಾಕಿದ್ದಾರೆ. ಒಂದು ವರ್ಷ.
ಎಸ್ ಡಿ ಪಿ I ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ನೀವು ಕೂಡ ಬಂದಿದ್ದೀರಾ.
ನಮಸ್ತೆ.
ಬಡ ಕುಟುಂಬ, ಅನ್ಯಾಯ ಆಗಿದೆ, ನ್ಯಾಯ ಬೇಕು ಅನ್ನುವಂಥದ್ದು ಏನ್ ಹೇಳಿದ್ರು ಅವರು?
ಕೌಕ್ರಾಡಿ ಗ್ರಾಮದಲ್ಲಿರುವಂತಹ ಮುತ್ತುಸ್ವಾಮಿ ಮತ್ತು ರಾಧಮ್ಮ ವೃದ್ಧ ದಂಪತಿಗಳು ಇವತ್ತು ಬಂದು ಮಾನ್ಯ ಸಹಾಯಕ ಆಯುಕ್ತರ ಕಚೇರಿಯ ಮುಂದೆ ಕಳೆದ ಒಂದು ವಾರದಿಂದ ಧರಣಿ ಕುಳಿತಿದ್ದಾರೆ. ಆ ತುಂಬಾ ಒಂದು ಕರುಣಾಜನಕವಾದಂತಹ ಒಂದು ದೃಶ್ಯವಾಗಿರ್ತದೆ ಅದು. ಒಂದು ಎಪ್ಪತ್ತು ಎಂಬತ್ತು ವರ್ಷ ಪ್ರಾಯ ಇರುವಂತಹ ಆ ದಂಪತಿಗಳು ಈ ಕೊರೆಯುವ ಚಳಿಯಲ್ಲಿ ರಾತ್ರಿ ಹಗಲನ್ನದೆ ಇಲ್ಲಿ ಬಂದು ಕುಳಿತಿದ್ದಾರೆ ಅಂತ ಹೇಳಿದ್ರೆ ಅದರ ಹಿನ್ನೆಲೆಯಲ್ಲಿ ಒಂದು ದೊಡ್ಡ ನೋವಿದೆ.
ಈಗ ಸರ್ಕಾರ ಕಂದಾಯ ಇಲಾಖೆಯ ಅಧಿಕಾರಿಗಳು ಬಹುಶಃ ಮಾನವೀಯತೆಯನ್ನು ಮರೆತಿದ್ದಾರೆ ಅಂತ ಕಾಣ್ತಾ ಇದೆ. ಆ ಯಾರ್ದೋ ಹೆಸರಿನಲ್ಲಿ ಇದ್ದಂತಹ ಒಂದು ಆದೇಶವನ್ನು ಇವತ್ತು ರಾಧಮ್ಮನವರ ಮನೆಯನ್ನು ಧ್ವಂಸ ಮಾಡುವ ಮೂಲಕ ಒಂದು ಅಮಾನವೀಯತೆಗೆ ಇವತ್ತು ಸರ್ಕಾರದ ಅಧಿಕಾರಿಗಳು ಸಾಕ್ಷಿಯಾಗಿದ್ದಾರೆ. ಇಲ್ಲಿ ಉತ್ತರ ಭಾರತ, ಉತ್ತರ ಪ್ರದೇಶದಲ್ಲಿರುವಂತಹ ಒಂದು ಸಂಸ್ಕೃತಿ ಕ್ರಮೇಣವಾಗಿ ನಮ್ಮ ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಕಾಲಿಡ್ತಾ ಇದೆ ಅಂತ ಹೇಳಿದ್ರೆ ತುಂಬಾ ಆಘಾತಕಾರಿಯಾದಂತಹ ಒಂದು ವಿಚಾರ. ಸರ್ಕಾರ ನಡೆಸುವಂತವರಿಗೆ ಇಲ್ಲಿನ ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಅವರಿಗೆ ತಾಯಿ ಹೃದಯ ಬೇಕು, ಕಟುಕರ ಹೃದಯ ಇರಬಾರ್ದು. ಇವತ್ತು ಕರ್ನಾಟಕ ಸರ್ಕಾರ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ನೋಡಿದ್ದೇವೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಬಡವರು, ನಿರ್ಗತಿಕರು, ಅದೇ ರೀತಿ ಭಿಕ್ಷೆ ಬೇಡಿ ಬದುಕುವಂತಹ ಆ ವ್ಯಕ್ತಿಗಳು ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ವಾಸವಾಗಿದ್ದಂತಹ ಪ್ರದೇಶವನ್ನು ರಾತ್ರಿ ಬೆಳಗಾಗುವುದರೊಳಗಾಗಿ ಬುಲ್ಡೋಸರ್ ಮಾಡಿ ಡೆಮಾಲಿಷ್ ಮಾಡ್ತಾ ಇದ್ದ ಇರುವಂತಹ ಘಟನೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿದೆ. ಇವತ್ತು ಅದೇ ರೀತಿಯಾದಂತಹ ಒಂದು ಘಟನೆ ಆಗಿರ್ತದೆ ಕಡಬ ತಾಲೂಕಿನ ಆ ಕೌಕ್ರಾಡಿಯ ಈ ವೃದ್ಧ ದಂಪತಿಗಳ ಮನೆಯನ್ನು ಧ್ವಂಸ ಮಾಡಿ ಇಲ್ಲಿ ಸರ್ಕಾರ ಮಾಡಿದಂತಹ ಒಂದು ಕೆಲಸ. ಇದನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ಪತ್ರಿಕೆಗಳಲ್ಲಿ ನೋಡಿ ಇವತ್ತು ಇಲ್ಲಿಗೆ ಭೇಟಿ ಕೊಟ್ಟಿದ್ದೇವೆ. ಇಲ್ಲಿ ಕೆಲವು ಸಾಮಾಜಿಕ ಹೋರಾಟಗಾರರು ಅವರಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಇವಾಗ ನಾವು ಕೂಡ ಅವರಲ್ಲಿ ಮಾಹಿತಿ ತಿಳ್ಕೊಂಡಿದ್ದೇವೆ. ಬೆಳಿಗ್ಗೆ ಐದು ಗಂಟೆಗೆ ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಆ ಬುಲ್ಡೋಸರ್ ಅನ್ನು ತಂದು ಕಡಬ ತಹಸೀಲ್ದಾರ್ ಅವರು ನೇತೃತ್ವದ ಒಂದು ಅಧಿಕಾರಿಗಳ ತಂಡ ಈ ಮನೆಯನ್ನು ಡೆಮೊಲಿಷ್ ಮಾಡಿದ್ದಾರೆ. ಈ ಸರ್ಕಾರ ಮತ್ತು ಈ ಅಧಿಕಾರಿಗಳು ಯಾಕೆ ಇಷ್ಟೊಂದು ಕಠೋರವಾಗಿ ಅಮಾನವೀಯವಾಗಿ ವರ್ತಿಸ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿನ ನಾಗರಿಕರಿಗೆ ಬದುಕುವಂತಹ ಘನತೆ, ಗೌರವ, ಸ್ವಾಭಿಮಾನದಿಂದ ಬದುಕಬೇಕಾದಂತಹ ಸಂದರ್ಭವನ್ನು, ಆ ಅವಕಾಶವನ್ನು ನಿರ್ಮಿಸಿಕೊಡ್ಬೇಕಾದ್ದು ನಮ್ಮ ಸರ್ಕಾರಗಳ ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆಯಾಗಿ ಹೋದಂತಹ ಸರ್ಕಾರಗಳ ಜವಾಬ್ದಾರಿಯಾಗಿರ್ತದೆ. ಪ್ರತಿಯೊಬ್ಬ ನಾಗರಿಕನಿಗೂ, ಪ್ರತಿಯೊಬ್ಬ ಹಿರಿಯ ನಾಗರಿಕನಿಗೂ ಅವರದ್ದೇ ಆದಂತಹ ಗೌರವ ಇದೆ, ಅವರದ್ದೇ ಆದಂತಹ ಸ್ವಾಭಿಮಾನ ಇದೆ. ಆದ್ರೆ ಇವತ್ತು ಅವರ ಮನೆಯನ್ನು ಡೆಮೊಲಿಷ್ ಮಾಡಿ ಅವರನ್ನು ಬೀದಿಗೆ ತಳ್ಳಿ ಇವತ್ತು ಒಂದು ವಾರದಿಂದ ಜಿಲ್ಲಾಧಿ ಸಹಾಯಕ ಆಯುಕ್ತರ ಕಚೇರಿಯ ಮುಂದೆ ಬಂದು ಧರಣಿ ಕೂತಿದ್ದಾರೆ ಅಂತ ಹೇಳಿದ್ರೆ, ಸಹಾಯಕ ಆಯುಕ್ತರು ಅದಕ್ಕೆ ಸೂಕ್ತವಾಗಿ ಸ್ಪಂದನೆ ಮಾಡಿ ಅವರಿಗೆ ಬೇಕಾದಂತಹ ಪರಿಹಾರವನ್ನು ಅವರು ಮನಸ್ಸು ಮಾಡಿದ್ರೆ ಅರ್ಧ ಗಂಟೆಯಲ್ಲಿ ಕಂಡು ಹಿಡಿಯಲಿಕ್ಕೆ ಸಾಧ್ಯ ಇದೆ. ಆದ್ರೂ ಆ ಕೆಲಸ ಇಲ್ಲಿ ಆಗ್ತಾ ಇಲ್ಲ. ಬಹುಶಃ ಇವತ್ತು ಹಲವಾರು ಸಂಘಟನೆಗಳು ಅವರೊಂದಿಗೆ ನಿಲ್ಲುವ ಹಾಗೆ ನಮ್ಮ ಪಕ್ಷವೂ ಕೂಡ ಅವರೊಂದಿಗೆ ನಿಲ್ತದೆ. ಈ ಹೋರಾಟದಲ್ಲಿ ನಾವು ಸಹಕರಿಸ್ತೇವೆ. ಅಂದ್ರೆ ಆ ಕೊರೆಯುವ ಚಳಿಯಲ್ಲಿ ಇಲ್ಲಿ ಬಂದು ಅವರು ಕೂತ್ಕೊಳ್ಬೇಕು ಅಂತ ಆದ್ರೆ, ರಾತ್ರಿ ಹಗಲು ಕೂತ್ಕೊಳ್ಬೇಕು ಅಂತ ಆದ್ರೆ ಅವರು ಎಷ್ಟು ಸಮಸ್ಯೆ ಮತ್ತು ಎಷ್ಟು ಕಷ್ಟ ಅನುಭವಿಸಿರ್ಬೋದು ಅಂತ ನಮಗೆ ನೋಡ್ಲಿಕ್ಕೆ ಸಾಧ್ಯ ಇದೆ. ನಾವು ಇವತ್ತು ಈ ಸರ್ಕಾರದಲ್ಲಿ ಮತ್ತು ಇಲ್ಲಿನ ಜಿಲ್ಲಾಧಿಕಾರಿಗಳಲ್ಲಿ, ಮಾನ್ಯ ಸಹಾಯಕ ಆಯುಕ್ತರಲ್ಲಿ ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಹಿರಿಯ ನಾಗರಿಕರಿಗೆ ನ್ಯಾಯ ದೊರಕಿಸಿಕೊಡುವಂತ ಕೆಲಸವನ್ನು ಮಾಡಬೇಕು. ಅವರು ಬೀದಿಯಲ್ಲಿ ಕುಳಿತದ್ದು ನಿಮಗೆ ಕಾಣ್ತಾ ಇಲ್ವಾ ಅಥವಾ ನಿಮ್ಮ ಆ ಕುರುಡು ಕಣ್ಣಿಗೆ ಅದು ಕಾಣ್ತಾ ಇಲ್ಲ ಏನು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಅವರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು. ಆ ಇದು ಇದೇ ರೀತಿ ಮುಂದುವರಿದ್ರೆ ಮುಂದೆ ನಾವು ಕೂಡ ಅವರೊಂದಿಗೆ ಇಲ್ಲೇ ಕೂತ್ಕೊಳ್ಳುವಂತ ಒಂದು ಚರ್ಚೆ ಮಾಡ್ತಾ ಇದ್ದೇವೆ. ನಾವು ಕೂಡ ಒಂದು ಟೆಂಟ್ ಹಾಕಿಕೊಂಡು ಅವರೊಂದಿಗೆ ಇಲ್ಲೇ ಕೂತ್ಕೊಳ್ತೇವೆ, ಕೂತ್ಕೊಂಡು ಹೋರಾಟವನ್ನು ಮಾಡ್ತೇವೆ. ಇವಾಗ ಏನವರು ಶಾಂತಿಯುತವಾಗಿ ಇಲ್ಲಿ ಹೋರಾಟ ಮಾಡ್ತೇವೆ, ಮುಂದೆ ಈ ಹೋರಾಟ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಆದ ಕಾರಣ ಕೂಡಲೇ ಸ್ಪಂದನೆ ಮಾಡಬೇಕು. ನಿನ್ನೆ ತಾನೇ ಪುತ್ತೂರು ಆ ಶಾಸಕರು ಇಲ್ಲಿ ಬಂದು ಒಂದಷ್ಟು ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ನೀವು ಅನ್ನಾಹಾರ ಆ ಸತ್ಯಾಗ್ರಹ ಮಾಡಲಿಕ್ಕೆ ಹೊರಟಿದ್ದೀರಿ, ಅದನ್ನು ಮಾಡಬೇಡಿ, ನಿಮಗೆ ನ್ಯಾಯ ಕೊಡುವಂತ ಕೆಲಸ ಮಾಡ್ತೇವೆ ಅಂತ ಹೇಳಿ ಹೋಗಿದ್ದಾರೆ. ಅದರಲ್ಲಿ ನಾವು ಅವರು ಅವರು ಕಾಯ್ತಾ ಇದ್ದಾರೆ, ಅವರೊಂದು ಭರವಸೆ ಇದೆ, ಅವರು ಬಂದು ಏನಾದ್ರೂ ನಮಗೆ ಸಹಕಾರ ಮಾಡಬಹುದು ಅಂತ. ಆದ್ರೆ ಈ ಘಟನೆಯಾಗಿ ಇಷ್ಟು ದಿವಸ ಆದ್ರೂ ಕೂಡ ಸ್ಥಳೀಯ ಶಾಸಕಿಯಾದಂತಹ ಆ ಭಗೀರಥಿ ಮುರಳಿ ಅವರು, ಸುಳ್ಯ ಶಾಸಕಿ, ಇಷ್ಟರವರೆಗೆ ಕೂಡ ಈ ಕಡೆ ತಿರುಗಿ ಕೂಡ ನೋಡ್ಲಿಲ್ಲ. ನಮಗೆ ಇಲ್ಲಿ ಕಾಣುವ ಮಟ್ಟಿಗೆ ದೊಡ್ಡ ಶಕ್ತಿಗಳು, ಅಲ್ಲಿನ ಭೂಮಾಲೀಕರು, ಅದೇ ರೀತಿ ದೊಡ್ಡ ದೊಡ್ಡ ಶ್ರೀಮಂತ ಕೆಲವು ವ್ಯಕ್ತಿಗಳು ಇದರ ಹಿಂದೆ ಲಾಬಿ ಇದ್ದಾರೆ ಅಂತ ಹೇಳುವಂಥದ್ದು ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಲ್ಲಿ ಸರ್ಕಾರದ ಭೂಮಿಯನ್ನು ಯಾವುದಾದ್ರೂ ಸಂಸ್ಥೆಗಳಿಗೆ ಕೊಟ್ರೆ, ಸಾಫ್ಟ್ವೇರ್ ಸಂಸ್ಥೆಗಳು ಆ ಭೂಮಿಯನ್ನು ಉದ್ಯೋಗ ಮಾಡಿ ಅಂತ ಹೇಳಿ ಕೊಟ್ರೆ ಅದನ್ನು ಕೋಟ್ಯಾಂತರ ರೂಪಾಯಿಗೆ, ಇನ್ನೂರು ಕೋಟಿ ಮುನ್ನೂರು ಕೋಟಿ ರೂಪಾಯಿಗೆ ಖಾಸಗಿ ವ್ಯಕ್ತಿಗಳಿಗೆ ಮಾರುವುದನ್ನು ಈ ರಾಜ್ಯದಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಎಷ್ಟೋ ಸರ್ಕಾರಿ ಭೂಮಿಯನ್ನು ಇಲ್ಲಿನ I T ಕಂಪನಿಗಳಿಗೆ, ಬಹುರಾಷ್ಟ್ರೀಯ ಕಂಪನಿಗಳಿಗೆ ಇಲ್ಲಿನ ಸರ್ಕಾರ ಉಚಿತವಾಗಿ ಕೊಡ್ತಾ ಇದೆ. ಈ ವೃದ್ಧ ದಂಪತಿಗಳಿಗೆ ಒಂದು ಮನೆ ಇದ್ದದನ್ನು ಡೆಮೋಲಿಷ್ ಮಾಡಿ ಇವತ್ತು ಅವರನ್ನು ಬೀದಿಗೆ ತಳ್ಳಿದ್ದಾರೆ. ಅವರಿಗೆ ಒಂದು ಮನೆ ಕೊಡ್ಲಿಕ್ಕೆ ಅಥವಾ ಅವರಿಗೆ ಒಂದು ಆಶ್ರಯ ಕಲ್ಪಿಸಿಕೊಡ್ಲಿಕ್ಕೆ ನಮ್ಮ ಸರ್ಕಾರಗಳಿಗೆ ಸಾಧ್ಯ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಆದಂತ ದೊಡ್ಡ ಒಂದು ಅವಮಾನ. ಆದ ಕಾರಣ ಈ ಕುಟುಂಬದೊಂದಿಗೆ, ಈ ದಂಪತಿಗಳೊಂದಿಗೆ ನಾವು ಖಂಡಿತವಾಗಿಯೂ Social Democratic Party of India ಗಟ್ಟಿಯಾಗಿ ನಿಂತುಕೊಳ್ತದೆ. ಇವರಿಗೆ ನ್ಯಾಯ ಕೊಡಬೇಕು. ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡಿಕೊಂಡು ಯಾರು ಈ ಮನೆಯನ್ನು ಕೆಡವಿದ್ದಾರೆ ಅವರಿಗೆ ಇಲ್ಲಿನ ಕಾನೂನಿನಲ್ಲಿ ಗರಿಷ್ಠ ಶಿಕ್ಷೆ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ನಾಳೆ ಹೋಗಿ ನಾವು ಬಂದು Social Democratic Party of India ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೂತ್ಕೊಳ್ತದೆ ಕೂತ್ಕೊಳ್ತೇವೆ. ಯಾಕೆಂತ ಹೇಳಿದ್ರೆ ಅಲ್ಲಿರುವಂತಹ ತಹಸೀಲ್ದಾರ್ ಮತ್ತು ಅವರ ತಂಡ ಯಾವ ಏನು ಅತಿರೇಕದ ಕಾನೂನನ್ನು ಕೈಗೆತ್ತಿಕೊಂಡು ಈ ಮನೆಯನ್ನು ಡೆಮೋಲಿಷ್ ಮಾಡಿದ ಅವರನ್ನು ಕೂಡಲೇ ಆ ಸೇವೆಯಿಂದ ಅಮಾನತು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ.
ಕಡಬದ ಕೌಕ್ರಾಡಿ ಗ್ರಾಮದ ಕಾಪಿನ ಬಾಗಿಲು ನಿವಾಸಿಗಳಾಗಿರುವಂತಹ ಮುತ್ತುಸ್ವಾಮಿ ಹಾಗೇನೆ ರಾಧಮ್ಮ ಕುಟುಂಬದ ಕಥೆಯನ್ನ ಕೇಳಿದ್ರಲ್ಲ, ಇವರು ನಿಜವಾಗ್ಲೂ ನ್ಯಾಯ ಬೇಕು ಅಂತ ಇಲ್ಲಿ ಬಂದು ಕೂತಿದ್ದಾರೆ. ನ್ಯಾಯ ಸಿಗುತ್ತೆ ಅನ್ನುವಂತ ಭರವಸೆ ಇದೆ. ಅಧಿಕಾರಿಗಳು ಬರ್ತಾ ಇದ್ದಾರೆ, ಬಟ್ ಯಾವುದೇ ರೀತಿಯ ಪ್ರಯೋಜನವೂ ಆಗ್ತಾ ಇಲ್ಲ ಅಂತ. ನಿನ್ನೆ ಶಾಸಕ ಅಶೋಕ್ ಕುಮಾರ್ ರೈ ಅವರು ಬಂದ ಕಾರಣದಿಂದಾಗಿ ನಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಅವರಿಗೆ ಒಂದು ಭರವಸೆ ಇದೆ. ಆದಷ್ಟು ಬೇಗ ನ್ಯಾಯ ಸಿಗ್ಲಿ. ಮನೆಯಲ್ಲಿರ್ಬೇಕಾದವರು ಬೀದಿಗೆ ಬಂದು ನಿಂತಿದ್ದಾರೆ. ಕೇಳ್ತಾ ಇರೋದು ಒಂದೇ, ನಮಗೆ ಮನೆ ಬೇಕು, ನಿವಾಸ ಬೇಕು, ನಮಗೆ ನ್ಯಾಯ ಬೇಕು ಅನ್ನುವಂಥದ್ದು. ಹಾಗಾಗಿ ಆದಷ್ಟು ಬೇಗ ಇವರಿಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತಾ ಇದನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ, ಸುದ್ದಿ ನ್ಯೂಸ್, ಪುತ್ತೂರು.
ಸುದ್ದಿ ಚಾನಲ್.